Hi hello welcome back to Manjula YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೆಂಗದ್ರಿ? ನಾವಂತೂ ಭಾಳ ಮಸ್ತ್ ಅದೀವಿ, ನೀವು ಮಸ್ತ್ ಇರ್ರಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋದು. ವ್ಲಾಗ್ ಸ್ಟಾರ್ಟ್ ಆಗಿದ್ದೆ 10 ಗಂಟೆಯಿಂದ. ಎಲ್ಲಿಗೆ ಹೊಂಟೀವಿ ಫ್ರೆಂಡ್ಸ್ ಎಲ್ಲ ಸೇರಿ ಅಂತಂದರೆ, ಭಾಳ ದಿನಗಳ ಕನಸಾಗಿತ್ತಿದ್ದು ಹೋಗ್ತಾ ಇರೋದು ಕುಮಾರಸ್ವಾಮಿ ಟೆಂಪಲ್ ಸಂಡೂರು. ನಿಮಗೂ ಹಿಂದಿನ ವ್ಲಾಗ್ಲೆಲ್ಲ ಎಲ್ಲ ಹೇಳಿದ್ದೆ ತೋರಿಸ್ತೀನಿ ಅಂತೇಳಿ. ಪೆಟ್ರೋಲಿಗೆ ಇದು ಬೈಕಿಗೆ ನೀರು ಹಾಕ್ಸೋಣ ಅಂತ ಬಂದ್ವಿ. ಸಾರಿ ರೀ, ಪೆಟ್ರೋಲ್ ಹಾಕ್ಸೋಣ ಅಂತಲೇ ಬಂದ್ವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಮುಂದೆ ಬಂದ್ವಿ. ನೋಡ್ರಿ, ಇವರೆಲ್ಲರೂ ಹೋಗ್ತಾ, ಇವರು 6 ಜನ ಏನು ಹೋಗ್ತಾ ಇದ್ವಿ ನಾವು. ಬೈಕ್ ಒಂದು ಎಕ್ಸ್ಟ್ರಾ ಇತ್ತು, ಯಾಕಂತೇಳಿ ಎಲ್ಲ 3 ಬೈಕಲ್ಲಿ ಅಡ್ಜಸ್ಟಾಗಿ ಹೋಗ್ತಾ ಇದ್ವಿ. ನೆಕ್ಸ್ಟ್ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಮುಂದೆ ಬರ್ರಿ ಅಂತ ಹೇಳಿದ್ರೆ ಇವರು ನಮ್ಮ ಅಣ್ಣ ಪಾಪ ಕಷ್ಟ ಸುಖ ಮಾತಾಡ್ತಿದ್ರಂತೆ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಅವ್ರು ನಿಧಾನಕ್ಕೆ ಮಾತಾಡ್ಕೊಂಡೇ ಬರಲಿ, ನಾವು ಹೋಗೋಣ ಅನ್ನೋಷ್ಟ್ರಲ್ಲಿ ಅವರೇ ಮುಂದೆ ಬಂದರು. Okay, that's fine. ಮುಂದೆ ಇಲ್ಲಿ ಒಂದು ಇದ್ಯಾವುದು ತಾರಾನಗರ್ ಡ್ಯಾಮ್ ಅಂತ ಬರುತ್ತೆ, ಅದು ನೋಡೋಣ. ಅಲ್ಲಿ ಬೇಡ, ಬರ್ಬೇಕಾದ್ರೆ ನೋಡೋಣ ಅಂತ ಹೇಳಿದ್ರು. ಇನ್ನೆಲ್ಲ ತುಂಬಾ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ತುಂಬಾ ನೀರು ಬಂದಿದೆ. ಮಲೆನಾಡು ಥರ ಕಾಣಿಸ್ತಿದೆ ನಮ್ಮ ಸಂಡೂರನ್ನು. ಈ ಸಂಡೂರನ್ನ ನೋಡೋಕ್ಕೆ ಒಂದು ಕಣ್ಣು ಒಂದು ಖುಷಿ. ಯಾಕಂತಂದರೆ ಕೆಂಪು ಮಣ್ಣು, ಹಸಿರು ಎಲ್ಲ ನೇಚರ್ ಇರೋದ್ರಿಂದ. ಇಲ್ಲಿ ಬರ್ತಾ ಇರೋದು ಗಂಡಿ ಬಸವೇಶ್ವರ ಗುಡಿ ಅಂತೇಳಿ. ಈ ಜಾಸ್ತಿ ನೀರಿದ ಮೂಮೆಂಟೆಲ್ಲ ಗುಡಿಯೆಲ್ಲ ಮುಳುಗೋಗಿರುತ್ತೆ. ಅವ್ರು ಏನು ಕಟ್ಟಡ ಕಟ್ಟಿದ್ದಾರೆ ಆದ್ರೂ ಅದು ಮುಳುಗೋಗಿರುತ್ತೆ. ನೋಡ್ರಿ, ನೆಕ್ಸ್ಟ್ ಇನ್ನು ಯಾವ ರೀತಿ ಅಂತ ಹೇಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ ಸಂಡೂರು. ಮುಂದೆ ಎಲ್ಲ ಹೋದರೆ ಒಂದು ಸ್ವಲ್ಪ ನಾವು ಹೋಗೋ ಕಡೆ ಎಲ್ಲ ತುಂಬಾ ಕೆಂಪು ಕೆಸರಿತ್ತು. ಅಲ್ಲಿ ಪಾಪ ನಮ್ಮ ಅಣ್ಣರು ಸ್ವಲ್ಪ ಬೇಜಾರಾಗಿದ್ರು, ಪ್ಯಾಂಟಿಗೆಲ್ಲ ಇದು ಸ್ವಲ್ಪ ಕೆಸರೆಲ್ಲ ಇದಾಗಿದೆ ಅಂತೇಳಿ. ನೋಡ್ರಿ, ಆ ಥರ ನೇಚರಲ್ಲಿ ಅಲ್ಲಿದೆ ಡಿಸ್ಕಸ್ ಮಾಡ್ತಾ ಇದ್ದಾರೆ ಪಾಪ, ಮುಂದೆ ಹೆಂಗೆ ಹೋಗೋದು ಅಂತೇಳಿ. ಸ್ವಲ್ಪ ಏನೋ ಅವ್ರಿಗೆ ಗಾಡಿಗೆಲ್ಲ ಕೆಸರಾಗಿದೆ ಅಂತಿಂತೂ ಸ್ವಲ್ಪ ಸ್ಟಾಪ್ ಮಾಡ್ಕೊಂಡು ನಾವೂ ಹೊಂಟೀವಿ. ಅಂತೂ ಇಂತೂ ಅಂತೂ ಇಂತೂ ಇನ್ನು ಮುಂದೆ ಹೋಗ್ತಾನೆ ಇದ್ದೀವಿ. ಒಂದು ಮುಂದಕ್ಕೆ ಎಷ್ಟು ಸಣ್ಣ ನಾವು ಸಂಡೂರಿಂದ ಒಂದು 11 ಕಿಲೋಮೀಟರ್ಸ್ ಏನೋ ಇದೆ. ಅಲ್ಲಿ ನಾವು ಹೋಗೋ ರೂಟಿಂದ 7 ಕಿಲೋಮೀಟ್ರ್ ಅಂತೂ ಇದ್ದೇ ಇತ್ತದು. ಏನೋ ಒಂಥರ ಭಯ, ನಾವು ಬೈಕಲ್ಲಿ ಹೋಗೋರೆಲ್ಲ ಹುಷಾರು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಜಾಸ್ತಿ ಇದು ಟರ್ನಿಂಗ್ ಪಾಯಿಂಟ್ ಜಾಸ್ತಿ ಇದೆ. ಅಂತೂ ಇಂತೂ ಕುಮಾರಸ್ವಾಮಿ ಟೆಂಪಲ್ ಹತ್ರ ರೀಚ್ ಆದ್ವಿ. ತುಂಬಾ ಖುಷಿ ಆಗ್ತಿತ್ತು, ಯಾವಾಗ ನೋಡ್ತೀನೋ ಅಂತಿತ್ತು. ಹತ್ರನೇ ಇದ್ರೂ ನೋಡೋಕ್ಕಾಗ್ತಿರ್ಲಿಲ್ಲ. ಒಂಥರ ಚೆನ್ನಾಗಿದೆ ರೀ ಪ್ಲೇಸ್, ಒಂದ್ಸಲ ವಿಸಿಟ್ ಮಾಡಿರಿ ನೀವು. ಅಂತೂ ಇಂತೂ ಬೈಕೆಲ್ಲ ಒಂದು ಸೈಡ್ ಪಾರ್ಕ್ ಮಾಡಿ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಲ್ಲ. ನನಗಂತೂ ತುಂಬಾ ಇಷ್ಟ ಆಯ್ತಿದ್ದು, ಯಾಕಂದರೆ ಪುರಾತನವಾದ ದೇವಸ್ಥಾನ. ಅಂತೂ ಬಂದ್ವಿ. ಇಲ್ಲಿಗೆ ಬಂದಮೇಲೆ ಒಂದು ಸ್ವಲ್ಪ ಹೊರಗಡೆ ದೇವಸ್ಥಾನದ ಒಳಗಡೆ ಹೋಗೋಕೆ ಅಂತ ಕಾಲು ತೊಳ್ಕೊಂಡಿದ್ವಿ. ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಈ ಬಾವಿಯೆಲ್ಲ ಮೊದಲು ಎಲ್ಲ ನೀರಿತ್ತಂತೆ, ಇವಾಗ ಗಲೀಜು ನೀರು ತುಂಬಿಕೊಂಡಿದೆ. ಇನ್ನೇನೆಲ್ಲ ಹೋಗೋಣ ಅಂತೇಳಿ ಕಾಲೆಲ್ಲ ತೊಳ್ಕೊಂಡು ಸ್ವಲ್ಪ ಈ ಕೆಂಪು ಮಣ್ಣಿನಾಗ ಬಿಳಿ ಶರ್ಟ್ ಹಾಕೊಂಬಂದಿನಲ್ಲ ಅಂತ ಈ ಹುಡುಗ ಭಾಳ ಯೋಚನೆ ಮಾಡ್ತಾ ಇದ್ದ.
ಪಂಪಾಪತಿ ಹೆಂಡ್ತಿ ಬೈತಾಳಂತ ಟೆನ್ಷನ್ ತಗೋಬೇಡ, ನಾನು ಹೇಳ್ತೀನಿ ಒಂಥರ ಫೋನ್ ಮಾಡಿ.
ಏಯ್ ಹಂಗೆ ಸುಳ್ಳು ಬಿಡಲೆ, ನೀನ್ ಹಂಗೆ. ನಾನು ಹಂಗೆ.
ಹೋಗ್ತಾ ಇರೋದು ಎಂಟ್ರೆನ್ಸ್ ನೋಡ್ರಿ, ದ್ವಾರ ಬಾಗಿಲು ಯಾವ ರೀತಿ ಇದೆ ಅಂತ. ಭಾಳ ಹಳೇದಿರೋದ್ರಿಂದ ತುಂಬ ದೊಡ್ಡದಿದೆ. ಮತ್ತು ಇದು ಪೇಂಟಿಗೂ ಭಾಳ ಮಾಡಿಸಿಲ್ಲ. ಒಂದು ಗೋಪುರಕ್ಕೆ ಮಾತ್ರ ಒಂದು ಏನೋ ಸುಣ್ಣ ಟೈಪ್ ಹೊಡೆದಿದ್ದಾರೆ. ಏನು ಕೆತ್ತಿರ್ತಕ್ಕಂಥ ಒಂದು ಶಿಲೆಗಳಿದಾವಲ್ಲ ಅವೆಲ್ಲ ಮುಚ್ಚೋಗಿದೆ. ನಾವು ಹೋದ ಮೂಮೆಂಟಲ್ಲಿ ನಮ್ಮ ಲಕ್ಕಿ ಚಾನ್ಸ್ ಏನಪ್ಪ ಅಂದರೆ ಏನೋ ಪಲ್ಲಕ್ಕಿ ಉತ್ಸವ ಇತ್ತಂತೆ. ನಾವು ಹೋಗಿದ್ದು ಜೋಕುಮಾರ್ ಹುಣ್ಣಿಮೆ ಏನೋ ಇತ್ತು ನೋಡಿರಿ. ಪಕ್ಕದಲ್ಲ ಗೋಪುರ ಕಾಣಿಸ್ತಿದೆ ನೋಡಿರಿ. ಗೋಪುರ ತುಂಬ ಅಲ್ಲೆಲ್ಲ ಮಳೆ ಜಾಸ್ತಿ ಬೀಳೋದ್ರಿಂದ ಗೋಪುರದಲ್ಲೆಲ್ಲ ಚಿಕ್ಕ ಚಿಕ್ಕ ಮರಗಳು ಇದೆಲ್ಲ ಬೆಳ್ಕೊಂಬಿಟ್ಟಿದೆ ಮರದ ತುಂಬ. ನಾವು ಹೋದ ಮೂಮೆಂಟಲ್ಲಿ ತುಂಬ ಸ್ವಲ್ಪ ಏನೋ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ರಿ ಗೋಪುರ. ನೋಡೋಕೆ ಎರಡು ಕಣ್ಣು ಸಾಲದು. ಹಳೇ ದೇವಸ್ಥಾನಗಳು ಏನೋ ಒಂಥರ ಅಟ್ರಾಕ್ಷನ್. ಇದು ಪಕ್ಕದಲ್ಲಿ ಗೋಪುರ ಕಾಣಿಸ್ತಿದೆ ಇರೋದು ಪಾರ್ವತಿ ದೇವಿ. ಪಲ್ಲಕ್ಕಿ ಉತ್ಸವ ಇರೋದ್ರಿಂದ ಕುಮಾರಸ್ವಾಮಿ ಮೂರ್ತಿನ ತೊಗೊಂಬಂದು ಇದರಲ್ಲಿ ಕೂರಿಸಿ ಉತ್ಸವ ನಡೆಸ್ತಾರಂತೆ, ಅಂತೆಲ್ಲ ನಡೆಸ್ತಾರೆ ಕೂಡ. ನೆಕ್ಸ್ಟ್ ಹಿಂಗೆ ಏನಿದು ಅಂತೂ ಇಂತೂ ಪಲ್ಲಕ್ಕಿ ಎತ್ಕೊಂಡು ರೆಡಿ ಆದರು. ಅಲ್ಲಿ ಗೋಪುರ, ಇಲ್ಲಿ ಗೋಪುರ ಕಾಣಿಸ್ತಿದೆಯಲ್ಲ, ಇದು ಪಾರ್ವತಿ ದೇವಿದಂತೆ, ಅಂದರೆ ಕುಮಾರಸ್ವಾಮಿ ತಾಯಿದಂತೆ. ಇದು ಕುಮಾರಸ್ವಾಮಿದು ಗೋಪುರ. ಪಲ್ಲಕ್ಕಿ ದೇವಸ್ಥಾನದ ಸುತ್ತ ತಿರುಗ್ತಾ ಇದೆ. ಇದು ಪಾರ್ವತಿ ದೇವಿದು. ಇದು ನೆಕ್ಸ್ಟ್ ಇದು ಕುಮಾರಸ್ವಾಮಿ ಇದು ಗುಡಿ. ಇನ್ನು ನಾವು ಒಳಗಡೆ ಹೋಗಿಲ್ಲ, ಒಳಗಡೆ ಮೊಬೈಲ್ ಅಲೋ ಮಾಡಲ್ಲ, ಬೈಕೋಬೇಡ್ರೆ ಮತ್ತೆಲ್ಲ ಒಳಗಡೆ ತೋರಿಸಿಲ್ಲ ಅಂತೇಳಿ. ಇದು ಪಲ್ಲಕ್ಕಿಯಿಂದ ನಾವೆಲ್ಲ ಒಂದು 3 ಸುತ್ತು ರೌಂಡ್ ತಿರ್ಕೊಂಡು ಬರ್ತಾ ಇದ್ದೀವಿ. ಇದು ನೋಡ್ರಿ, ಇದು ಪಾರ್ವತಿ ದೇವಿದು. ಅದು ಹಳೆ ಕಲ್ಲುಗಳಿಂದ ಸೂಪರ್ ಇದೆ ಗೈಸ್. ನೀವು ಹೋಗಿ ಒಂದ್ಸರಿ ವಿಸಿಟ್ ಮಾಡಿರಿ, ನೋಡಿದ್ರೆ ಅಲ್ಲಿ ಬಿಟ್ಟು ಬರಬೇಕಂತ ಅನ್ನಿಸ್ತಾನೆ ಇಲ್ಲ. ನೋಡಿರಿ ಯಾವ ರೀತಿ ಎಲ್ಲ ಕೆತ್ತನೆ ಮಾಡಿದ್ದಾರೆ ಅಂದರೆ ಒಂದು ಪಾಯಿಂಟನ್ನು ಮಿಸ್ ಮಾಡಿಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿ ಕೆತ್ತನೆ ಮಾಡಿದ್ದಾರೆ. ಅಂತಿಂತ ಗ್ರೀನ್ ನೇಚರ್ಗೂ ನಂಗೆ ಇದೆ, ನೋಡೋಕೆ ಎರಡು ಕಣ್ಣು ಸಾಲದು. ಗೈಸ್, ಇನ್ನೊಂದು ವಿಚಾರ ಏನಂದರೆ ಕುಮಾರಸ್ವಾಮಿಗೆ ನಾನಾ ಥರದ ಹೆಸರುಗಳಿದ್ದಾವೆ. ಇವರೆಲ್ಲ 5 ಹೆಸರೇನೋ ಕೂಗಿದ್ರು. ನನಗೆ ನೆನಪಿರೋದು ಬಂದ್ಬಿಟ್ಟು ಷಣ್ಮುಖನಾಥ ಒಂದು, ಇದು ನವಿಲ್ನ ರಾಜ ಒಂದು, ಕುಮಾರಸ್ವಾಮಿ, ಇವು ಮೂರು ಗೊತ್ತಿಲ್ಲ. ಎರಡು ಏನೇ ಹೇಳಿದ್ರು ನನಗೆ ನೆನಪಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕ್ರಿ. ನೋಡಿರಿ, ಇನ್ನೂ ಪಲ್ಲಕ್ಕಿ ಸುತ್ತಾನೆ ನಮ್ಮ ಅಣ್ಣವರಂತೂ ಫುಲ್ ಆಳವಾಗಿ ಮುಳುಗೋಗ್ಬಿಟ್ಟಿದ್ದಾರೆ. ಆ ಪಲ್ಲಕ್ಕಿನ ಉತ್ಸವನ ಅವರು ಒಂದು ಸ್ವಲ್ಪ ಇದು ಮಾಡಿದರು. ಇಲ್ಲಿ ನೆಕ್ಸ್ಟ್ ಅಲ್ಲಿ ಒಂದು ಸ್ವಲ್ಪ ಏನೋ ಸ್ಟ್ರಾಬೆರಿ ಥರ ಕಾಣಿಸ್ತಾ ಇದೆ. ಮತ್ತು ನೀವು ಹೋದಾಗ ಸ್ಟ್ರಾಬೆರಿ ಅನ್ಕೊಂಡು ತಿನ್ಕೊಂಬಿಟ್ರೆ ಮತ್ತೆ ಹಂಗೆಲ್ಲ ತಿನ್ನಬೇಡ್ರಿ. ಅಂತೂ ಇಂತೂ ಪಲ್ಲಕ್ಕಿ ಉತ್ಸವ 2 ಸಾರಿ ಕಂಪ್ಲೀಟ್ ಮಾಡಿದೆ, ಸಾಕಾಯ್ತು. ಇಲ್ಲಿ ಒಂದೇನೋ ಡಿಫ್ರೆಂಟ್ ಹೆಸರಲ್ಲಿ ಒಂದು ದೇವಸ್ಥಾನ ಇದೆ, ಅದನ್ನ ನೋಡೋಣ ಅಂತ ಬಂದರೆ ಅದೇನೋ ಏನೋ ಇತ್ತು ರೀ, ಗಂಟೆ ಮಲ್ಲಪ್ಪ ದೇವಸ್ಥಾನ ಅಂತೆ, ಡಿಫ್ರೆಂಟ್ ಹೆಸರಾಗಿದ್ದು. ಇದು ಶಿವನ ಗುಡಿ, ಅಂದರೆ ಕುಮಾರಸ್ವಾಮಿ ಮಗ ಅಂತೆ ಇವರು. ನಮ್ಮ ಬಾಸು ಯಾವಾಗಲೂ ಎಂಟ್ರೆನ್ಸಲ್ಲಿ ಇರಲೇಬೇಕು ಇವರು. ಇವ್ರಿಲ್ಲಾಂದ್ರೆ ಯಾವ ಕಾರ್ಯಕ್ರಮನೂ ಮುಂದೋಗಲ್ಲ, ಯಾವ ಕೆಲಸನೂ ಆಗಲ್ಲ. ನೋಡ್ರಿ, ಅಂತ ಪಲ್ಲಕ್ಕಿ ಮೂರನೇ ರೌಂಡ್ ಬಂತು. ಕುಮಾರಸ್ವಾಮಿನ ಗುಡಿ ಒಳಗಡೆ ಹೋಗಿ ಅದೇನು ಚಂದ್ರಗ್ರಹಣ ಇರೋದ್ರಿಂದ ಪೂಜೆ ಎಲ್ಲ ಮಾಡ್ತಾರೆ, ಮಂಗಳಾರತಿ ಮಾಡ್ತಾರೆ. ಇನ್ನು ಇದು ಮೂರನೇ ರೌಂಡ್ ಅಲ್ಲೇನೋ ಸ್ವಲ್ಪ ಭಜನೆ ಏನೋ ಹಾಡುಗಳು ಹಾಡ್ತಾಯಿದ್ರು. ಇದು ಗೌರ್ಮೆಂಟ್ ಹ್ಯಾಂಡ್ ಓವರ್ ಆಗಿದೆ ಅಂತ ಏನೋ ಸೀಲ್ ಹುಡುಕ್ತಾ ಇದ್ದೀವಿ ದೇವಸ್ಥಾನದಲ್ಲಿ, ನಾನು ನಮ್ಮ ಫ್ರೆಂಡ್ಸು ಸೇರಿ. ಅದು ಅಂತೂ ಇಂತೂ ಮತ್ತೆ ನೋಡ್ಕೊಂಡು ಬರೋಣ ಬರ್ರಿ ಅಂತೇಳಿ ಅಷ್ಟರೊಳಗೆ ಶಿವನ ಗುಡಿ ನೋಡ್ಕೊಂಬಂದ್ವಿ.
ಹಂಗಲ್ಲ, ಯಾವಾಗ ಒಂದೇ ಬಿಡಿ. ಹಂಗಲ್ಲ ನೋಡು.
ಶಿವನ ಎದುರಿಗೆ ಮಗನ ಕುಂದಿರ್ಸಿದ್ರು. ಅದು ಹಳೇ ನಾಗಲಿಂಗ ನೋಡ್ರಿ ಯಾವ ರೀತಿ ಇದೆ ನಾಗ ಅಂತ.
ಇದು ಲೆಕ್ಕ ಯಾವಾಗನ ಅಲ್ಲಿ.
ಇದನ್ನಲ್ಲ.
ಏಯ್, ಯಾಕೆ ತಮ್ಮ ಇಲ್ಲಿ ಮಕ್ಕೊಂಬಿಡಿಯ?
ಎಲ್ಲ ಮಳೆ ಬಂದು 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 ಎಲ್ಲ ಒಂಥರ
ನಮ್ಮ ಮನೆಗೆ ಬಂದು
ಮಗ ಆಪೋಸಿಟ್ ಕುತ್ಕೊಂಡನ, ಶಿವಪ್ಪನ
ಮಬ್ಬಾಗ್ಬಿಟ್ಟಿದೆ ವಿಗ್ರಹದ
ಬರಂಗಿಲ್ಲ ಅಂತ
ಮಗ
ಇನ್ನು ನಾಗಪ್ಪ
ಮನೆಗೆ ಬಂದ್ರೆ ಬರಂಗಿಲ್ಲ ಅಂತ.
ಆಪೋಸಿಟ್ ಕುತ್ಕೊಂಡನಂತ.
ಮಳೆ ಜಾಸ್ತಿ ಬೀಳೋದ್ರಿಂದ ಅಲ್ಲಿ ಹಚ್ಚ ಹಸಿರಾಗಿರುತ್ತೆ.
ತಂದೆನ ಮೊದಲು ಭೇಟಿ ಮಾಡೋದಕ್ಕಿಂತ ಮುಂಚೆ ಮಗನೇ ಭೇಟಿ ಮಾಡಿಬಿಟ್ವಿ ಅಂತ. ಪಲ್ಲಕ್ಕಿ ಉತ್ಸವ ಮುಗಿದ ನಂತರ ಮಹಾ ಮಂಗಳಾರತಿ ಮಾಡಿದ್ರು. ಮಂಗಳಾರತಿ ಎಲ್ಲ ತಕ್ಕೊಂಡು, ಮಂಗಳಾರತಿ ತಕ್ಕೊಂಡು ಸೀದಾ ಪ್ರಸಾದಕ್ಕೆ ಹೋದ್ವಿ.
ಯಾರೂ ಬೈಕೋಬೇಡಿ ಕುಮಾರಸ್ವಾಮಿನ ತೋರಿಸಿಲ್ಲ ಅಂತ. ಒಳಗಡೆ ಕ್ಯಾಮ್ರಾ ಎಲ್ಲ ಅಲೋ ಇರಲಿಲ್ಲ. ನಾನು ಹೋದ ಕಡೆಯಲ್ಲಿ ಫುಲ್ ಸೆಕ್ಯೂರಿಟಿ ಇತ್ತು. ಎಲ್ಲ ಊಟ ಮಾಡ್ಕೊಂಡು ಫೋಟೋ ಗೀಟೋ ಎಲ್ಲ ತಕ್ಕೊಂಡು ಹೊರಗಡೆ ಬಂದ್ವಿ. ಇದು ಮತ್ತು ನಾವು ಯಾವ ಇದು ಹೆಬ್ಬಾಗ್ಲಿಂದ ಹೋಗಿದ್ವಿ ಅದೇ ಹೆಬ್ಬಾಗ್ಲು. ಅಲ್ಲಿ ನಾನು ಏನು ಜೂಮ್ ಮಾಡಿ ತೋರಿಸಿದ್ರೆ ಗೋಪುರ ಯಾವ ರೀತಿ ಇದೆ ಅಂತ. ನೆಕ್ಸ್ಟ್ ಇನ್ನು ನಮ್ಮ ಫ್ರೆಂಡ್ಸ್ದು ಫೋಟೋ ಶೂಟು ನೋಡಿ, ಫೋಟೋಗಳೆಲ್ಲ ತಕ್ಕೊಳ್ತಾ ಇದ್ದಾರೆ ಪಾಪ, ತಕೊಳ್ಳಿ ನೀಟಾಗಿ. ಇನ್ನು ನಾವೇನೇ ಲಾಗ್ ವೀಡಿಯೋಸ್ ನಮಗೆ ಫೋಟೋ ತೆಗಿಯೋಕೆ ಕೊಟ್ಟರು ನೀವೇ ಸರಿ ತೆಗ್ದಿಲ್ಲ ಅಂತ ಬೈದರು ಕೂಡ. ನಾನು ಇನ್ನೊಂದು ಗಮನಿಸಿರಲಿಲ್ಲ, ಮೇನ್ ಡೋರಲ್ಲೂ ಇದರಲ್ಲೂ ಇಲ್ಲಿ ಓಕೆ ಶಿಲೆ ಇದೆ, ಇದರಲ್ಲೂ ವಿಘ್ನೇಶನೇ ಫಸ್ಟ್ ಇಟ್ಟಿದ್ದಾರೆ, ಡೋರಲ್ಲೂ ಫಸ್ಟ್ ಕೆತ್ತಿದ್ದಾರೆ. ಕುಮಾರಸ್ವಾಮಿಗೆ ಆಪೋಸಿಟ್ ಆಗಿರ್ತಕ್ಕಂಥ ಒಂದು ಶಿವ ಮತ್ತು ಮಗ ಮತ್ತು ಅವನು ಕುಮಾರಸ್ವಾಮಿ ವಾಹನ ಅಂದರೆ ಅದು ಆಪೋಸಿಟ್ ಆಗಿತ್ತು. ಇದೇ ಮೇನ್ ಗೋಪುರ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ. ಇದು ನೆಕ್ಸ್ಟ್ ಅಲ್ಲಿ ಬಾವಿ ತೋರಿಸಿದೆಲ್ಲ ಅದೇ ಇದು. ಇಲ್ಲಿ ಮುಂದೆ ಹೋದರೆ ಒಂದು 3 ಶಿವಲಿಂಗಗಳಿದ್ವು. ಇನ್ನೊಂದು ಪ್ಲೇಸ್ ಇತ್ತು, ಏನಪ್ಪ ಅದು ಅಂದರೆ ನಾವು ಮುಂದೆ ಹೋಗ್ತಾ ಇದೀವಲ್ಲ, ಇಲ್ಲಿ ಮುಂದೆ ಒಂದು ಚಿಕ್ಕ ದೇವಸ್ಥಾನ ಇದೆ. ಅದು ಏನಪ್ಪ ವಿಶೇಷತೆ ಅಂದರೆ ಅಣ್ಣ ತಂಗಿ, ಇದು ತಂಗಿನ ಅಣ್ಣ ಕಾಲಿಂದ ಒದ್ದಿರ್ತಾನಂತೆ, ಅವನ ಕಾಲಲ್ಲಿ ಹುಳ ಬಿದ್ದಿರ್ತಾವಂತೆ. ಹುಳ ಬಿದ್ದಿದ್ರೆ ಅಲ್ಲಿ ಕಾಣಿಸ್ತಾ ಇದ್ದಲ್ಲ ಅದೇ ದೇವಸ್ಥಾನ. ಅಲ್ಲಿ ಅದು ಏನಂದರೆ ಕಲ್ಲಿನಲ್ಲಿ ಕೆತ್ತಿದ್ದಾರೆ ಅದನ್ನು. ಅವ್ರು ಕೇಳಿದರೆ ಹೇಳಿದ್ರಂತೆ, ನಿನ್ನ ತಂಗಿ ಬಂದು ಕಾಲಲ್ಲಿ ಹುಳ ತೆಗೆದ್ರೆ ಮಾತ್ರ ಅದು ವಾಸಿ ಆಗುತ್ತೆ ಅಂತ ಹೇಳಿದಾರಂತೆ. ತಂಗಿ ಅವ್ರ ಅಣ್ಣನ ಕಾಲು ನಮಸ್ಕಾರ ಮಾಡಿ ಈ ಥರ ಹುಳು ಎಲ್ಲ ತೆಗಿತಾಳಂತೆ. ಇದು ಒಂದು ಇದು ದೇವಸ್ಥಾನ ಎಲ್ಲ ನೋಡ್ಕೊಂಡು ಹೊರಗಡೆ ಬಂದ್ವಿ. ಪ್ರಸಾದನೂ ಚೆನ್ನಾಗಿತ್ತು. ಇನ್ನು ನಮ್ಮದು ಮುಂದೆ ಹರಿಶಂಕರ ಅಂತ ಒಂದು ದೇವಸ್ಥಾನದ ಅಲ್ಲಿಗೆ ಹೋಗೋಣ.
ಸ್ವಲ್ಪ ಬಂದು ಮುಂದೆ ಬಂದು ಕೆಳಗಡೆ ಯಾವ ರೀತಿ ಇದೆ ಅಂತ ಎಲ್ಲ ಚೆನ್ನಾಗಿ ಸಂಡೂರೆಲ್ಲ ನೋಡ್ತಾ ಇದ್ದೀವಿ.
ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ದಿನ ಅಡ್ಡಾಡ್ತಿರ್ತಾರೇನಲ್ಲ ಅಣ್ಣ?
ಫುಲ್ಲು ಕೆಳಗಡೆ ಲಾರಿಗಳೆಲ್ಲ ನಿಂತ್ಕೊಂಡಿದ್ವಿ. ಸ್ವಲ್ಪ ಫೋಟೋ ಶೂಟ್ ಅಂತೂ ಸಖತ್ತಾಗಿ ಮಾಡ್ತಾವ್ರೆ ಪಾಪ. ಇದೆಲ್ಲ ಫುಲ್ ಮೈನಿಂಗ್ ಏರಿಯಾ. ಇದನ್ನು ಸಂಡೇ ನಾವು ಬೇರೆ ಹೋಗಿದ್ದು. ಕೆಳಗಡೆ ನೋಡಿ ಫುಲ್ ಲಾರಿಗಳು ನಿಂತಿದ್ದು. ಕುಮಾರಸ್ವಾಮಿ ಟೆಂಪಲ್ಗೆ ಬಂದ್ವಿ ಅಂದರೆ ಇಲ್ಲಿ ಸುತ್ತಮುತ್ತನೇ ಒಂದು 4-5ರಿಂದ 6 ಪ್ಲೇಸ್ ಇದೆ. ನೆಕ್ಸ್ಟ್ ಬಂದಿದ್ದೆ ನಾವು ಹರಿಶಂಕರ ಅಂತ ಹೇಳಿ. ಇಲ್ಲಿ ವಿಜ್ಞಾನಿಗಳೆಲ್ಲ ಕಂಡಿಡ್ದಾರಂತೆ. ಇಲ್ಲಿ ಒಂದು ಬಸವಣ್ಣನ ಬಾಯಿಂದ ನೀರು ಬರುತ್ತೆ, ಕಲ್ಲಿನ ಬಸವನ ಬಾಯಿಂದ. ಎಲ್ಲಿಂದ ಬರುತ್ತೆ ಅಂತಲೇ ಕಂಡುಹಿಡಿಯೋಕ್ಕಾಗಿಲ್ಲ ಯಾರಿಗೂ. ಇದನ್ನು ನಾವು ಗ್ರಹಣ ಟೈಮಲ್ಲಿ ಬರೋದ್ರಿಂದ ಅಲ್ಲಿ ಏನು ಗುಡಿ ಎಲ್ಲ ಕ್ಲೋಸ್ ಆಗಿತ್ತು, ಒಳಗಡೆ ಅಷ್ಟೊಂದು ಹೋಗಲಿಲ್ಲ. ಇಡೀ ಪ್ಲೇಸ್ ಬಂದು ಇನ್ನು ಸಖತ್ತಾನ ಇಷ್ಟ ಆಯಿತು. ನೀರು ನೋಡಿದ್ರೆ ಯಾರಿಗೂ ಇಷ್ಟ ಇಲ್ಲ ಹೇಳ್ರಿ. ನಮ್ಮ ಅಣ್ಣರಂತೂ ನಮ್ಮ ಫ್ರೆಂಡ್ಸ್ ಅಂತೂ ಒಂದು ಸಖತ್ ಎಂಜಾಯ್ ಮಾಡಿದರು. ಮಾಡಲಿ ಮಾಡಲಿ ಪಾಪ. ಇಲ್ಲೊಂದು ಮಾಡ್ತೈತೆ ನೋಡ್ರಿ ಕೋತಿ ಚೇಷ್ಟೆನ. ಕ್ಯಾಮ್ರಾ ಇದೆ ಅಂತ ಹೇಳಿದ್ರೆ ನೀವು ಕೇಳ್ತಾ ಇಲ್ಲ, ಕೋತಿ ಬಿದ್ದಿದ್ದೆ ಅದು. ನೆಕ್ಸ್ಟು ಇವರೆಲ್ಲ ಅದೇನೋ ಹೊಂಬಾಳೆ ಏನೋ ತೋರಿಸ್ತಾ ಇದ್ದ ಅಣ್ಣ, ಹೊಂಬಾಳೆ ಹೊಡೆದಿದ್ದ ನೋಡ್ರಿ ಅಂತ.
ಹೊಂಬಾಳೆ ಎಲ್ಲ.
ನೆಕ್ಸ್ಟ್ ಇನ್ನು ಇಲ್ಲಿನೂ ಫೋಟೋಶೂಟ್ ಎಲ್ಲ ಆಯಿತು. ಸ್ವಲ್ಪ ನೀರಲ್ಲಿ ಸ್ವಲ್ಪ ಲೈಟಾಗಿ ನೆಂದಿದ್ದು ಆಯಿತು. ಮುಂದೆ ಇಲ್ಲಿ ಏನು ಬಂದ್ವಿ ಅಂದರೆ ಒಂದು ಕಳ್ತನ ಮಾಡೋಕೆ ಬಂದ್ವಿ. ಏನು ಕಳ್ತನ ಮಾಡೋಕೆ ಬಂದ್ವಿ ಅಂದರೆ ಮೆಕ್ಕೆಜೋಳ ಕಳ್ತನ ಮಾಡೋಕೆ ಬಂದ್ವಿ. ಇದೆಲ್ಲ ಈ ಕೆಂಪು ಮಣ್ಣಿನಾಗ ಒಂದು ವೈಟ್ ಶರ್ಟ್ ಹುಡುಗನ ಕೆಂಪು ಮಾಡ್ಬೇಕಂತಿತ್ತು. ಹೋಗ್ಲಿ ಪಾಪ ಅಂತ ಬಿಟ್ಟಿವಿ. ಮನೆಗೆ ಹೋಗಿ ಹೆಂಡ್ತಿ ಹತ್ರ ಬೈಸ್ಕೋಬಾರ್ದಂತ, ಬೇಡ ಪಾಪ ಬೈಸೋದು ಅನ್ನ ಯಾಕಂತೇಳಿ ಅಂತೂ ಇಂತೂ ಬಂದ್ವಿ. ಸಿ ಇನ್ ಸೆಪ್ಟೆಂಬರ್ ಅಂತ ನೋಡೋಕೆ ನಾವು ಹೋಗಿದ್ದು ಸೆಪ್ಟೆಂಬರ್ ತಿಂಗಳಾಗೆ ಹೋಗಿದ್ವಿ ನೋಡೋಕೆ. ತುಂಬಾ ಚೆನ್ನಾಗಿತ್ತು. ನಾವೇ ಕಳ್ಳರಂದರೆ ನಮಗಿನ್ನ ದೊಡ್ಡ ಕಳ್ಳರಿದ್ರು ಅಲ್ಲಿ ಕೋತಿಗಳು. ನಾವು ಕಳ್ತನ ಮಾಡಿದ್ದು 3 ಮೆಕ್ಕೆಜೋಳನ ಅವರೂ ಕಳ್ತನ ಮಾಡಿದ್ರು. ನಾವು ಮೇಲೆ ಪ್ಲೇಸ್ ಎಲ್ಲ ನೋಡ್ಕೊಂಬರೋಷ್ಟ್ರೊಳಗೆ ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಎಲ್ಲ. ನೋಡ್ಕೊಂಡು ಬರೋಷ್ಟ್ರೊಳಗೆ ಕಳ್ತನ ಮಾಡೇ ಬಿಟ್ಟಿದ್ರು. ಈ ಹುಡುಗ ಕ್ಯಾಮ್ರಾ ನೋಡಿದ್ರಂತೂ ಮಾಡ್ತಾನೆ ಹಂಗೆ ಹಿಂಗೆಲ್ಲ ಮಾಡೋದು. ಇನ್ನೆಲ್ಲ ನೋಡ್ರಿ ಮೇಲೆ ಹೋಗಿದ್ವಲ್ಲ, ಮೇಲೆಯಿಂದ ಕೆಳಗಡೆ ಇಲ್ಲೊಂದು ಏನೋ ದೇವಸ್ಥಾನ ಇದೆ.
ನೋಡ್ರಿ ನೋಡ್ರಿ.
ಈ ಥರ ಎಲ್ಲ ನೋಡೋಕೆ ಕಾಣಿಸ್ತಾ ಇದೆ. ತುಂಬ ಇದನ್ನು ತುಂಬಾ ಚೆನ್ನಾಗಿತ್ತು. ಗ್ರೀನ್ ನೇಚರ್ ಅಂದರೆ ಯಾರಿಗಿಷ್ಟ? ನಾವು
ಅಕ್ಕ, ಪಂಪ ಮಾಮ ಕರಿತಾನಕ್ಕ. ಇಲ್ಲ ತೆಗಿ.
ಕಂಟೆಂಟ್ ಇವರೇ, ಇವ್ರನ್ನೇ ಬೈಸೋಣ ಏನು ಸಿಗಲ್ಲ ಅಂದರೆ ಇವರೇ ಸಖತ್ತಾಗಿ ಫೋಟೋ ಪೋಸ್ ಕೊಟ್ಟವ್ರೆ. ಇದು ನಮ್ಮದು ಫ್ರೆಂಡ್ಶಿಪ್ ಫೋಟೋ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಅಂತೂ ಇಂತೂ ಈ ಸಂಡೂರು ವ್ಯೂ ಪಾಯಿಂಟಿಗೆ ಹೋಗೋಣ ಅಂತೇಳಿ ಆಲ್ರೆಡಿ ಟೈಮ್ is over ಆಗಿತ್ತು, ಭಾಳ ಟೈಮ್ ಆಗಿತ್ತು. ಇನ್ನು ಇಲ್ಲಿ ಗಂಡಿ ಬಸವೇಶ್ವರ ಗುಡಿ ನೋಡೋಕೆ ಬಂದಿದ್ವಿ. ಇಲ್ಲಿ ಮೀನನ್ನು ಹಿಡಿತಾ ಇದ್ರು. ಎಲ್ಲ ಗುಡಿ ನೋಡೋಕೆ ಬಂದರೆ ಪಾಪ ಪಂಪಾಪತಿಯವರು ಕಷ್ಟಪಟ್ಟು ನಮಗೋಸ್ಕರ ಸುಟ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರೋ ಥರ ಮಾಡಿಕೊಟ್ಟಿದ್ದಾರೆ.
ಪಂಪಾಪತಿ. ದೊಡ್ಡ ಕಳ್ಳ ಅಂತ.
Hats off to Pampapati. ನಂಗಂತೂ ಈ ದೇವಸ್ಥಾನಕ್ಕೆ ಹೋಗ್ಬೇಕಂತ ತುಂಬಾ ಆಸೆ ಇತ್ತು. ಅಂತ ಇಂತ ನನ್ನ ಫ್ರೆಂಡ್ ಜೊತೆ ಹೋಗಿ ಆಸೆನೆಲ್ಲ ಪೂರೈಸ್ಕೊಂಡೆ. ನೀವು ಎಲ್ಲರೂ ಹೋಗಿ ವಿಸಿಟ್ ಮಾಡಿರಿ. ನಾನು ನೋಡ್ಲಾರ್ದಂಥ ಪ್ಲೇಸ್ಗಳು ನೀವು ಒಂದು ಸರಿ ನೋಡಿ, ಇನ್ನೂ ಸ್ವಲ್ಪ ಅಪ್ಲೋಡ್ ಮಾಡಿರಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ Manjula Murunne Bellary YouTube ಚಾನಲ್ಗೆ subscribe, like, comment, share and follow ಮಾಡೋದನ್ನ ಮರಿಬೇಡ್ರ. ಮತ್ತು ಹಂಗೆ ಒಂದು ಗಂಟೆ ಇರ್ತೈತಿ, ಟಣ್ಣನ ಹೊಡೀರಿ.